ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hyundai i10?
ಒಂದು i10, second owner.
Second owner ಆಗಿದೆ ಗಾಡಿ.
Grey colour.
ಮಾಡಲ್ ಎಷ್ಟು ಸರ್ ಗಾಡಿ ಇದು?
Sir, 2011.
ಇದು 11 ಮಾಡಲಾ?
ಹೌದು ಸರ್.
ಈ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಈ ಗಾಡಿ ವೆಹಿಕಲ್ ಮೇಲೆ ಲೋನ್ ಇಲ್ಲ ಅಲ್ಲಣ್ಣ?
ಏನು ಲೋನ್ ಇಲ್ಲ ಸರ್.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಸರ್, ಇದು ಬಂದು Magna, i10 Magna.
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 ಹಾಂ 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 ಮಿಡ್ಲ್.
Power window, power steering, music system ಎಲ್ಲ ಇದೆ.
ಟೈರ್ ಕಂಡೀಷನ್ ನೀಟಾಗಿದೆಯಾ?
ಎಲ್ಲ ಇದೆ.
ಪೆಟ್ರೋಲ್ ವೇರಿಯಂಟ್ ಬರ್ತದಲ್ಲ ಗಾಡಿ ಇದು?
ಪೆಟ್ರೋಲು.
ಒಂದು 18 ಬರ್ತದೆ ಮೈಲೇಜ್, 18-20?
ಸರ್, 20 ಬರುತ್ತೆ.
20 ಬರ್ತದೆ.
ಹಾಂ, ಬರುತ್ತೆ.
ನೀಟಾಗೈತೆ ಗಾಡಿ, ಏನು ನೀಟು?
ಹಾಂ, ನೀಟಾಗಿದೆ.
ಓನರ್ಶಿಪ್ ಎಷ್ಟು ಗಾಡಿ ಇದು?
ಸರಿ, Second owner.
Location sir ಗಾಡಿ ಇರೋದು ಇದು?
ಸರ್, ಇದು ಹೊಸಕೋಟೆನೆ.
ಹೊಸಕೋಟೆ.
ಹಾಂ.
ಎಷ್ಟು ಹೇಳ್ತೀರಾ i10ಗೆ ರೇಟು?
ಸರ್, ಇದು ಎರಡು ಕಾಲು ಹೇಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಎರಡು ಕಾಲು ಹೇಳ್ತೀರಾ, ನೆಗೋಷಿಯಬಲ್.
ಹಾಂ ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಒಂದು 2.20.
2.20 ಫೈನಲ್ ಕೊಡ್ತೀರಾ?
ಹಾಂ, ಕೊಡ್ತೀನಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಮಾಡಿ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.
ಸರಿ ಸರ್.